ಜಮ್ಮುವಿನ RS ಪುರ ಗಡಿ ರೈಲು ನಿಲ್ದಾಣ ಸ್ಫೋಟಿಸುವುದಕ್ಕೆ ಸಂಚು ರೂಪಿಸಲಾಗಿತ್ತ? ಸ್ಫೋಟಿಸುವ ಸಂದೇಶ ಹೊತ್ತೊಯ್ತಾ ಇದ್ದಂತಹ ಪಾರಿವಾಳ ಸರಿಯಾಗಿದೆ. ಇಲ್ಲಿ ಒಂದು ರೈಲ್ವೆ ಸ್ಟೇಷನ್ನನ್ನೇ ಬ್ಲಾಸ್ಟ್ ಮಾಡಿಬಿಡಬೇಕು ಅಂಥೇಳಿ ಸಂದೇಶ ಇತ್ತಲ್ಲ, ಅದನ್ನು ಪಾರಿವಾಳ ಕೊಂಡೊಯ್ತಾ ಇತ್ತು ಅಂತ ಅದನ್ನು ಸೆರೆ ಹಿಡಿದಿದ್ದಾರೆ. ಆಗಸ್ಟ್ 18ರಂದು ರಾತ್ರಿ 9 ಗಂಟೆ ಸುಮಾರಿಗೆ ಈ ಪಾರಿವಾಳ ಸೆರೆಯಾಯಿತು. ಅಂತಾರಾಷ್ಟ್ರೀಯ ಗಡಿಯ ಕಟ್ಮರಿಯ ಪ್ರದೇಶದಲ್ಲಿ ಪಾರಿವಾಳ ಸೆರೆಯಾಗಿದೆ. ಮೊಬೈಲಲ್ಲಿ ಕಳಿಸಿದ್ರೆ, ಮೊಬೈಲಲ್ಲಿ ಮಾತಾಡ್ಬಿಟ್ರೆ, ಇದನ್ನು ಲೆಟ್ರ್ ಯಾವುದೋ ಪೋಸ್ಟ್ ಮಾಡಿಬಿಟ್ರೆ ಸಿಕ್ಕಾಕೊಂಡ್ಬಿಡ್ತೀವಿ, ಸಿಕ್ಕಿಬೀಳ್ತೀವಿ ನಾವು. ಯಾರೋ ಕಾಲ್ ರೆಕಾರ್ಡ್ ಮಾಡ್ತಿರ್ತಾರೆ, ಯಾರೋ ನಮ್ಮನ್ನು ಟ್ರ್ಯಾಪ್ ಮಾಡಿಬಿಡ್ತಾರೆ. ಪಾರಿವಾಳದ ಮೂಲಕ ಕಳಿಸ್ಬಿಟ್ರೆ ಹಳೆಯ ಸಾಂಪ್ರದಾಯಿಕ ವಿಧಾನ, ಗೊತ್ತಾಗಲ್ಲ ಯಾರಿಗೂ ಅಂತ. ಕಟ್ಮರಿಯ ಪ್ರದೇಶದಲ್ಲಿ ಪಾರಿವಾಳ ಸೆರೆಯಾಗುತ್ತೆ. ಈ ಪಾರಿವಾಳ ಪಾಕಿಸ್ತಾನದಿಂದ ಬಂದಿರಬಹುದು ಅಂತ ಅನುಮಾನ ಇದೆ. ಚೀಟಿನ ಪಾರಿವಾಳದ ಉಗುರುಗಳಿಗೆ ಕಟ್ಟಲಾಗಿತ್ತು. IED ಯೊಂದಿಗೆ jammu railway station ಸ್ಫೋಟ ಮಾಡಬೇಕು ಅಂತ ಬರೆಯಲಾಗಿತ್ತು. ಇದರಲ್ಲಿ ಉರ್ದು ಮತ್ತು ಇಂಗ್ಲಿಷ್ನಲ್ಲಿ ಬೆದರಿಕೆ ಬರಹ ಇತ್ತು. ಇದು ಕಿಡಿಗೇಡಿತನದ ಕೃತ್ಯವೇ ಅಥವಾ ಯೋಜಿತ ಪಿತೂರಿ ಅಂತ ತನಿಖೆ ನಡೀತಾ ಇದೆ.